ಸೊ ಎಲ್ಲರಿಗೂ ಹ್ಯಾಪಿ ವೀಕೆಂಡ್. ತುಂಬ ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ. ವಿ ವೀಕೆಂಡ್ ಮುಗ್ದೋಗ್ತಾ ಇದೆ, ಇವಾಗ ನಾನು ವಿಶ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ನಾನು ಲೈವ್ ಬರೋದಕ್ಕಾಗಿಲ್ಲ, ಸೊ ಸಾರಿ. ಅದೇ same old problem, network problem ಇತ್ತು. ಸೊ ಆಚೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಎಷ್ಟು ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಆಚೆ ಲೈವ್ ಮಾಡೋದಕ್ಕೆ ಆಗಲಿಲ್ಲ, ವೀಡಿಯೋ ಮಾಡೋದಕ್ಕೆ. ಮನೇಲಿದ್ದರೆ ಗೊತ್ತಲ್ಲ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ. ಸೊ ಆಚೆ ನಿನ್ನೆ ಜಸ್ಟ್ ನಾನು ನೀರು ತರೋಣ ಅಂತ ಹೋಗಿದ್ವಿ, ನಾವು ನಮ್ಮ ಯಜಮಾನ್ರು. ನಮ್ಮ ಮಕ್ಕಳು ಬಂದುಬಿಟ್ರು, ನಾವು ಬರ್ತೀವಿ ನಾವು ಬರ್ತೀವಿ ಅಂತ. ನೀರು ತರೋಕ್ಕೆ ಹೋಗಿದ್ದು ನಾವು ಎಷ್ಟು ಗಂಟೆಗೆ ಹೋದ್ವಿ? ಸೆವೆನ್ ಓ ಕ್ಲಾಕ್ ಹೋದ್ವಿ. ಸೆವೆನ್ ಓ ಕ್ಲಾಕ್ ಹೋಗಿದ್ದು ನಾವು ಎಷ್ಟು ಹೊತ್ತಾದರೂ ಬಂದಿಲ್ಲ. ಸೆವೆನ್ ಓ ಕ್ಲಾಕ್ ಹೋದವರು ಒಂದು ನೈನ್ ನೈನ್ ಟೆನ್ ಆಯಿತು ನಾವು ಮನೆಗೆ ಬರುವಷ್ಟಿಗೆ. ಸಿಕ್ಕಾಪಟ್ಟೆ ರೋಡಲ್ಲಿ ಸಿಲ್ಕೊಂಡ್ಬಿಟ್ಟಿದ್ವಿ. ಅಂದರೆ ಈ ನಮ್ಮ ಮನೆಯಿಂದ ಒಂದು five five to ten minutes ಆಗುತ್ತೆ ಅಷ್ಟೇ ನೀರು ತೊಗೊಂಡ್ಬರೋದು. ಅಲ್ಲಿ ಚೆನ್ನಾಗಿ ಸಿಗುತ್ತೆ, ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿರ್ತಾರೆ, ಕ್ಲೀನ್ ಮಾಡ್ತಾರೆ. ಅಂದರೆ ವಾರಕ್ಕೊಮ್ಮೆ ಅವರು ಅದೆಲ್ಲ ಫಿಲ್ಟರ್ ಮಾಡಿಬಿಟ್ಟು ಎಲ್ಲ ನೀರ್ದು ಡ್ರಮ್ಮು thanks ಅದೆಲ್ಲ ಕ್ಲೀನ್ ಮಾಡ್ಕೊ ಕ್ಲೀನ್ ಮಾಡಿಸ್ತಾರೆ ಅಂದ್ಬಿಟ್ಟು ನಾವು ಅಲ್ಲೇ ತೊಗೊಂಡು ಬರ್ತೀವಿ, ಚೆನ್ನಾಗಿರುತ್ತೆ ನೀರು ಅಂತ. ಸೊ ಅದು ಒಂದು ಮಿನಿಟ್ಸ್ ಆಗುತ್ತೆ ನಮ್ಮ ಮನೆಯಿಂದ. ಸೊ ಅಲ್ಲಿಗೆ ಹೋಗೋಷ್ಟು ಅಲ್ಲಿಗೆ ನಾವು ತಲುಪೇ ಇಲ್ಲ. ನಮ್ಮ ಮನೆ ಹತ್ರ ಇದ್ದೀವಿ. ಜೋರಂದರೆ ಸಿಕ್ಕಾಪಟ್ಟೆ ಮಳೆ ಹೆಂಗೆ ಸುರಿತು ಅಂದರೆ ದೇವ್ರೇ, ಎಲ್ಲೂ ನಾವು ಒಂದು ಹೆಜ್ಜೆ ಮುಂದೆ ಹೋಗೋಕ್ಕಾಗಲಿಲ್ಲ. ಗಾಡೀಲಿ ಹೋಗಿದ್ವಿ ಟೂ ವೀಲರಲ್ಲಿ, ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಸೊ ಅಲ್ಲೇ ಎಲ್ಲ ಸ್ವಲ್ಪ ನಿಂತ್ಕೊಂಡಿದ್ವಿ, ನಮ್ಮ ಪರಿಚಯವರು ಮನೆ ಹತ್ರನೇ ನಿಂತ್ಕೊಂಡಿದ್ವಿ. ಸೊ ಅವರು ಅಲ್ಲಿ ಹೋಗಿ ಅಲ್ಲೇ ಇದ್ದು, ಅವರು ಬನ್ನಿ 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 ನಮ್ಮ ಮನೆಗೆ ಅಂತ ಅಲ್ಲಿದ್ದು ಅವರು ಬೋಂಡ ಎಲ್ಲ ಮಾಡಿಕೊಟ್ಟಿದ್ರು. ಸೊ ಅಲ್ಲಿ ತಿನ್ಕೊಂಡು ಅಲ್ಲೇ ಇದ್ವಿ. ಎರೇ ಟೂ ಅವರ್ಸ್ ಅವ್ರ ಮನೇಲೇ ಇದ್ವಿ. ಕೊನೆಗೆ ಫೈನಲಿ ಸ್ವಲ್ಪ ಮಳೆ ನಿಂತಂಗಾಯಿತು ಅಂತ ಬಂದ್ವಿ. ಅವ್ರು ಛತ್ರಿ ಕೊಟ್ಟರು, ಅಂಬ್ರೆಲ್ಲ ತೊಗೊಂಡೋಗಿ ಮಕ್ಕಳಿದ್ದಾರೆ ಅಂತ. ಸೊ ತೊಗೊಂಡು ಬಂದರೆ ಪುನಃ ಮತ್ತೆ ಎಷ್ಟು ಜೋರು ಮಳೆ ಅಂದರೆ ತಿರ್ಗಾ ಫುಲ್ಲು ನೆನ್ಕೊಂಡು ಬಂದ್ವಿ. ಅಲ್ಲಿಂದ ನಮ್ಮ ಮನೆಯಿಂದ ನೆನ್ಕೊಂಡು ಬಂದ್ವಿ. ನಮ್ಮ ಯಜಮಾನ್ರು ಮಳೆ ನಿಲ್ತಲ್ಲ, ನೀರು ತೊಗೊಂಡ್ಬಂದ್ಬಿಡ್ತೀರಿ, ನಿಮ್ಮ ಮಕ್ಳು ಕರ್ಕೊಂಡು ಹೋಗು ಅಂದರು. ಅವ್ರು ಹಿಂಗೆ ಹೋಗಿದ್ದೆ ತಡ, ನಾನು ಈ ಕಡೆ ಇನ್ನೇನು ಒಂದು ಎರಡು ಮೂರು ಹೆಜ್ಜೆ ತಿರ್ಗಾ ಶುರುವಾಗೋಯ್ತು ಮಳೆ. ಪಾ ಫುಲ್ಲು ನೆಂದೋಗ್ಬಿಟ್ಟು ನಮ್ಮ ಮಕ್ಳನ್ನ ಕರ್ಕೊಂಡ್ಬಂದು ಮನೆಗೆ ಬಂದು ಬರೋಷ್ಟಿಗೆ ತಲೆ ಕೆಟ್ಟೋಯ್ತಪ್ಪ. ಸಿಕ್ಕಾಪಟ್ಟೆ ಮಳೆ ಅಂದರೆ ಎಷ್ಟು ಮಳೆ ಅಂದರೆ ಎಲ್ಲ ಕಡೆಯೂ ಮಳೆ ಬರ್ತಾಯಿದೆ ಅಂತ, ಆದರೆ ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ಮಳೆ ಇತ್ತು. ಸೊ ತುಂಬಾ ಮಳೆ ಇತ್ತು. ಸೊ ಆದ ಕಾರಣ ನನಗೆ ಲೈವ್ ಬರೋಕ್ಕಾಗಲಿಲ್ಲ ನಿನ್ನೆ. ಸೊ ಎಲ್ಲರೂ ಬ್ಯುಸಿ ಇದ್ದಾರೆ ಅಂದ್ಕೊತೀನಿ. ವೀಕೆಂಡು ಎದ್ದ ಇವಾಗ ಎದ್ದೊಳ್ತದ ನನ್ನ ಮಗ, ಮಲ್ಕೊಂಡ್ಬಿಟ್ಟಿದ್ದ.
ಸೊ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಈ ಲೈವ್ನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಜಾಸ್ತಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೆ ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಸಜೆಷನ್ಸ್ ಇದ್ದರೆ, ಅಂದರೆ ಯಾವ ಥರ ವೀಡಿಯೋ ಮಾಡಬೇಕು ಅಂತ ನಿಮ್ಗೇನಾದರೂ ಇದ್ದರೆ ಅದನ್ನು ನೀವು ಇದು ಕಾಮೆಂಟ್ ಮಾಡ್ಬೋದು, ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ಆ ವಿಡಿಯೋಸ್ನ ನಾನು ಮಾಡ್ತೀನಿ, ಅಂದರೆ ಟ್ರೈ ಮಾಡ್ತೀನಿ ಆ ವಿಡಿಯೋಸ್ ಮಾಡೋದಕ್ಕೆ. ಸೊ ಸೊ ಆ್ಯಕ್ಚುಲಿ ಇವತ್ತು ಏನಪ್ಪ ಅಂತಂದರೆ ನಾನು ಮನೆ ಮದ್ದು ಹೇಳೋಣ ಅಂತ ಬಂದೆ. ಸೊ ಬ್ಯೂಟಿ ಟಿಪ್ಸ್ ಬಗ್ಗೆ ಎಲ್ಲರಿಗೂ ಬ್ಯೂಟಿ ಕನ್ಸರ್ನ್ ಇದ್ದೇ ಇರುತ್ತೆ. ಸೊ ಏನಪ್ಪ ಅಂತಂದರೆ ನಾವು ಯಾವುದೇ ಒಂದು ಆಗಲಿ, ಯಾ ಏನೇ ಒಂದಾಗಲಿ ಜಾಸ್ತಿ ನ್ಯಾಚುರಲ್ ಆಗೇ ಹೋಗಬೇಕು. ತುಂಬ ಕೆಮಿಕಲ್ ಆಗಿ ಕೆಮಿಕಲ್ಸ್ ತುಂಬಾ ತೊಗೊತೀವಿ ಅಂತಂದರೆ ಇವಾಗ ಮಾರ್ಕೆಟಲ್ಲಿ ತುಂಬಾ ಬಂದಿದೆ, varieties of soaps, varieties of serums, gels ಬಂದಿದೆ, ಫೇಸ್ ವಾಷಸ್ ಬಂದಿದೆ. ಸೊ ನಾನು ಹೇಳೋ ಪ್ರಕಾರ ಏನಂತಂದರೆ ಅದೆಲ್ಲ ಏನಂದರೆ ಜಸ್ಟ್ ಇನ್ಸ್ಟ್ಯಾಂಟ್ ಅಷ್ಟೇ, ಅದು ಇನ್ಸ್ಟ್ಯಾಂಟ್ ಗ್ಲೋ ಕೊಡ್ಬೋದು ಆದರೆ ಹೊರತು ನಮ್ಮದು ನಮ್ಮ ಫೇಸಲ್ಲೇ ಆಗಲಿ ಒಂದು ಸಿಕ್ಸ್ ಆಫ್ ಲೇಯರ್ಸ್ ಇರುತ್ತೆ. ಸೊ ಅದು ಇನ್ಸ್ಟ್ಯಾಂಟ್ ಇನ್ಸ್ಟ್ಯಾಂಟಲ್ಲಿ ನೀವೇ ತಿಳ್ಕೊಳ್ಳಿ, ಇನ್ಸ್ಟ್ಯಾಂಟಲ್ಲಿ ಗ್ಲೋ ಕೊಟ್ಬಿಡುತ್ತೆ ಅಂತಂದರೆ ಅದು ಎಷ್ಟರ ಮಟ್ಟಿಗೆ ನಮ್ಮ ಸ್ಕಿನ್ನ ಎಫೆಕ್ಟ್ ಮಾಡುತ್ತೆ ಅಂತ. ಸೊ ಸಿಕ್ಸ್ ಲೇಯರ್ಸ್ ಆಫ್ ಇರುತ್ತೆ ಅದು. ಒಂದೊಂದೇ ಸ್ಕಿನ್ ಹೋಗ್ತಾ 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 ಏನಾಗುತ್ತೆ, ಕೊನೆಗೆ ತುಂಬ ಡೆಲಿಕೇಟ್ ಇರುತ್ತೆ ನಮ್ಮ ಸ್ಕಿನ್ನು. ಅವಾಗೇನಾಗುತ್ತೆ, ತುಂಬಾ ಪೋರ್ಸ್ ಬರೋದು, ಆ್ಯಕ್ನೆ ಪೋರ್ಸ್ ಬರೋದು, ಸ್ಕಿನ್ ಡ್ಯಾಮೇಜ್ ಆಗೋದು, ಪಿಂಪಲ್ಸ್ ಹೆಚ್ಚಾಗೋದು, ನಾನಾ ಥರ ಸ್ಕಿನ್ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಆದಷ್ಟು ನಾವು ನ್ಯಾಚುರಲಾಗೆ ಹೋಗೋಣ. ಸೊ ನಾವು ಏನಪ್ಪ ಮನೇಲೇ ಇರುವಂಥ ವಸ್ತುಗಳಿಂದನೇ, ಮನೆ ಮನೆಯಲ್ಲೇ ಇರುತ್ತೆ, ಅದರಿಂದನೇ ನಾವು ಸ್ಕಿನ್ನ ನಾವು ಟ್ರೀಟ್ಮೆಂಟ್ ಮಾಡ್ಬೋ ಟ್ರೀಟ್ ಮಾಡ್ಬೋದು ನಾವೇ. ಫಾರ್ ಎಕ್ಸಾಂಪಲ್ ಅರಿಶಿನ, ಅದು ಎಷ್ಟು ನಮಗೆ ಆ್ಯಂಟಿಬಯೋಟಿಕ್, ಅದು ನಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಸ್ಕಿನ್ಗೂ ಒಳ್ಳೆಯದು, ಪ್ರತಿಯೊಂದಕ್ಕೂ ಟರ್ಮರಿಕ್ ತುಂಬಾ ಒಳ್ಳೆಯದು. ಸೊ ಅದನ್ನು ನಾವು ಇವಾಗ ನಾವು ಹೋಗ್ತೀವಿ, ಇವಾಗ ಒಂದು ಫಾರ್ ಎಕ್ಸಾಂಪಲ್ ಪಾರ್ಲರ್ಗೆ ಹೋಗ್ತೀವಿ, ಒಂದು ಹೇರ್ ರಿಮೂವ್ ಮಾಡ್ಬೇಕು, ವ್ಯಾಕ್ಸ್ ಮಾಡಿಸ್ಬೇಕು ಅಂತಂದರೆ ಎಷ್ಟು ದುಡ್ಡು ಬೇಕು ನಾವು. ಸೊ ಫಾರ್ ಎಕ್ಸಾಂಪಲ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಪಾರ್ಲರ್ಗೆ ಹೋದರೆ ಸಾವಿರ ರೂಪಾಯಿ ಒಳಗಡೆ ಯಾ ಬರೋದಕ್ಕೆ ಚಾನ್ಸ್ ಇಲ್ಲ, ಅವ್ರು ನಮ್ಮನ್ನು ಬಿಡೋದೇ ಇಲ್ಲ. ಅದು ಮಾಡಿಸ್ಕೊಳ್ಳಿ, ಆ ಥರ ಪ್ಯಾಕೇಜ್ ಇದೆ, ಈ ಥರ ಪ್ಯಾಕೇಜ್ ಇದೆ, ಅದು ಮಾಡಿಸ್ಕೊಳ್ಳಿ, ಇದು ಮಾಡಿಸ್ಕೊಳ್ಳಿ ಅಂತ ಫುಲ್ಲು ಖಾಲಿ ಮಾಡಿ, ಪರ್ಸ್ ಖಾಲಿ ಮಾಡಿ ಕಳಿಸೋದು. ಎಲ್ಲರಿಗೂ ನೀಡಿದ್ದೀರಿ ಒಳ್ಳೆಯ ಮಾಹಿತಿ, ಮುಂದೆ ಆಗುತ್ತಿರೋ ನೀವು ನಾನೇನು ಒಳ್ಳೆ ಸಾ ಅಷ್ಟೊಂದೇನು ಒಳ್ಳೆ ಮಾಹಿತಿ ನಾನೇನು ಕೊಟ್ ಕೊಟ್ಟಿಲ್ಲ, ಜಸ್ಟ್ ಇವಾಗ ಹೇಳೋಕೆ ಬಂದಿದ್ದಷ್ಟೇ, ಅದೆಲ್ಲರಿಗೂ ಗೊತ್ತಿರೋಂಥದ್ದೇ. ಸೊ ನಾನು ಮೊದಲು ಹೇಳಿದ್ದು ಮಳೆ ಬಗ್ಗೆ ಹೇಳಿದೆ ಅಷ್ಟೇ, ರೇನ್ ಬಗ್ಗೆ. ಸೊ ಅದು ನೀವು ನಾ ನೀವು ಕಿಂಡಲ್ ಮಾಡ್ತಾ ಇದ್ದೀರಂತ ನನಗೆ ಗೊತ್ತಾಯಿತು, ಬಟ್ ನಾನು ಇರೋದನ್ನ ಹೇಳಿದೆ ಅಷ್ಟೇ. ನಿನ್ನೆ ನಾನು ಲೈವ್ ಬರದೇ ಇರೋ ಕಾರಣ ಹೇಳಿದೆ ಅಷ್ಟೇ. ಅದು ನನ್ನ ದೊಡ್ಡ ಮಾಹಿತಿಯೇ ಅಂಥದ್ದೇನು ಇಲ್ಲ, ಎಲ್ಲರ ಮನೆ ಮುಂದೆನೂ ಎಲ್ಲ ಏರಿಯಾಗೂ ಮಳೆ ಬಂದಿರೋದೇ ನಾನು ಹೇಳಿದ್ದು. ಸೊ ಅದೇನು ದೊಡ್ಡ ವಿಷಯ ನಾನು ಯಾವುದು ಹೇಳಿ ಹೇಳಿಲ್ಲ, ಇವಾಗ ಶೇರ್ ಮಾಡ್ಕೊಳ್ಳಿಲ್ಲ. Thank you Anil ಅವರೇ, ಏನೇ ಒಂದಾಗಲಿ. ಸೊ ಟರ್ಮರಿಕ್ ಪೌಡರ್ ಇರುತ್ತಲ್ಲ, ಕೆಮ್ಮು ಸ್ವಲ್ಪ ಹೋಗಿತ್ತು, ನಿನ್ನೆ ಮಳೇಲಿ ನೆಂದಿದ್ದ ಕಾರಣ ಇನ್ನೂ ಜಾಸ್ತಿ ಆಗೋಯ್ತು. ಒಂದು ಟೂ ಸ್ಪೂನ್ ಆಫ್ ಟರ್ಮರಿಕ್ ತಗೊಳ್ಳಿ. ಆ ಟರ್ಮರಿಕ್ ಪೌಡರ್ಗೆ ಒಂದು ಸ್ವಲ್ಪ ಉಪ್ಪು, ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು, ಮತ್ತು ಉಪ್ಪು ಹಾಕದೇ ಇದ್ರೂ ಕೆಲವರು ಉಪ್ಪು ಹಾಕೋ ಉಪ್ಪು ಹಾಕೊಳ್ಳಲ್ಲ, ಉಪ್ಪು ಹಾಕದೇ ಇದ್ರು ನಿಂಬೆಹಣ್ಣು ರಸ ಇರುತ್ತಲ್ಲ, ಒಂದು ಒಂದು ಸ್ಪೂನ್ ಆಫ್, ಅಂದರೆ ಜಾಸ್ತಿನೂ ಬೇಡ, ಯಾಕಂದರೆ ಸಿಟ್ರಿಕ್ ಆ್ಯಸಿಡ್ ನಿಂಬೆಹಣ್ಣು. ಸೊ ಅದು ಸ್ಕಿನ್ಗೆ ಸ್ವಲ್ಪ ಇಚ್ಚಿಂಗ್ ಆಗುತ್ತೆ, ಉರಿ ಉರಿ ಆಗುತ್ತೆ. ಸೊ ಆದಷ್ಟು ಕಡಿಮೆ ಹಾಕ್ಕೊಂಡ್ರು ಒಂದು ಟೂ ಟು ತ್ರೀ ಡ್ರಾಪ್ಸ್ ಹಾಕ್ಕೊಂಡ್ರು ಸಾಕು ನಿಂಬೆಹಣ್ಣು. ಸೊ ಅರಿಶಿನ, ನಿಂಬೆಹಣ್ಣು ಮತ್ತು ಮೊಸರು ಇದಿಷ್ಟು ಹಾಕೋದು ಚೆನ್ನಾಗಿ ಪೇಸ್ಟ್ ಥರ ಮಾಡಿ ಅದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೇಕು. ಫೇಸ್ಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳ, ಏನು ಪ್ರಾಬ್ಲಮ್ ಆಗಲ್ಲ. ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಂಡ್ಮೇಲೆ ಅದು ಡ್ರೈ ಆಗಬೇಕು. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬೇಕು, ಡ್ರೈ ಆಗುತ್ತೆ. ಡ್ರೈ ಆದ ನಂತರ ನಾವೇನು ಮಾಡಬೇಕು, ಹೋಗಿ ಹಂಗೆ ಪಕ್ಕಾಂತ ಮುಖ ತೊಳ್ಕೊಳ್ಳೋದಲ್ಲ. ಡ್ರೈ ಆದ ನಂತರ ಅದು ಅರಿಶಿನ ಅಲ್ವಾ, ಜಸ್ಟ್ ಈ ಥರ ವೈಪ್ ಮಾಡ್ತಾನೆ ಇದ್ದರೆ ಅದು ಒಂಥರ ಪುಡಿ ಪುಡಿಯಾಗಿ ಉದುರುತ್ತೆ. ಸೊ ಡ್ರೈ ಆಗಿರುತ್ತಲ್ಲ, ಒಣಗಿರೋ ಕಾರಣಕ್ಕೆ ಅದು ಉದುರುತ್ತೆ ಈಸಿಯಾಗಿ. ಸೊ ಆ ಥರ ನೀವು ಅದನ್ನು ಮಾಡಿಕೊಂಡ್ರೆ ಚೆನ್ನಾಗಿ ಫೇಸು ಗ್ಲೋ ಬರುತ್ತೆ, ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಕೂದಲು ಸಹ ಎಲ್ಲ ರಿಮೂವ್ ಆಗುತ್ತೆ. ಅಂದರೆ ವ್ಯಾಕ್ಸ್ ಮಾಡಿರೋ ಥರನೇ ಇರುತ್ತೆ. ಈ ಅಪ್ಪರ್ ಲಿಪ್, ಒಬ್ಬೊಬ್ರು ಕೆಲವ್ರಿಗೆ ಅಪ್ಪರ್ ಲಿಪ್ ಇರುತ್ತೆ, ಏನು ಮಾಡ್ತಾರೆ ಅಂದರೆ ಸಿಸರ್ ತೊಗೊಳ್ಳೋದು, ಕಟ್ ಮಾಡ್ಕೊಳ್ಳೋದು, ಆಮೇಲೆ ಮನೆಯಲ್ಲೇ ಮಾಡ್ಕೊಳ್ಳೋಣ ಅದು ಇದು ಅಂತೇಳಿ. ನಾವು ಆದಷ್ಟು ಸಿಸರೇ ಆಗಲಿ ಏನೇ ಒಂದು ಹಾಕಿದಷ್ಟು ಅದನ್ನು ಜಾಸ್ತಿ ಬೆಳೀತಾ ಹೋಗುತ್ತೆ. ಸೊ ನಾವೇನು ಮಾಡಬೇಕು, ಅದು ರೂಟ್ ಸಮೇತ ಹೋಗ್ಬೇಕು. ಅದು ರೂಟ್ ಸಮೇತ ಅದು ಹೋದರೆ ನಮಗೆ ಮತ್ತೆ ಇನ್ ಫ್ಯೂಚರಲ್ಲಿ ಅದು ಬರೋ ಚಾನ್ಸಸ್ ಇರಲ್ಲ. ಸೊ ಆದಷ್ಟು ನಾವು ಒಂದು ಒಳ್ಳೆ ರೀತಿಯಲ್ಲಿ ಹೋಗೋಣ. ಸ್ಕಿನ್ ಅಲ್ವಾ, ಫೇಸ್ ಅಲ್ವಾ, ಸ್ವಲ್ಪ ಹುಷಾರಾಗಿ ಒಂದು ಕೇರ್ ತಗೊಂಡು ಒಂದು ಕನ್ಸರ್ನ್ನಿಂದ ಹೋದರೆ ನಮ್ಗೆ ಫೇಸು ನಾವು ಕಾಪಾಡ್ಕೋಬೋದು, ಮತ್ತು ನಮ್ಮ ಸ್ಕಿನ್ ಸಹ ನಾವು ಕಾಪಾಡ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಆ ಥರ ಮಾಡಿಬಿಟ್ಟು ಕೊನೆಗೆ ಒಂದು ತುಂಬಾ ಬಿಸಿ ನೀರಲ್ಲ, ತುಂಬಾ ಕೋಲ್ಡ್ ಅಲ್ಲ, ವಾರ್ಮ್ ವಾಟರ್, ನಾರ್ಮಲ್ ಆಗಿರೋ ವಾಟರಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಟವರಲ್ಲಿ ಉಜ್ಕೋಬಾರ್ದು, ಚೆನ್ನಾಗಿ ರಬ್ ಮಾಡಬಾರ್ದು, ಜಸ್ಟ್ ಹಿಂಗೆ ಟಚ್ ಅಪ್ ಮಾಡಬೇಕು ಅಷ್ಟೇ ಫೇಸ್ನ. ಅದು ಮಾಡೋದ್ರಿಂದ ಅದು ಒಂದು ಫಿಫ್ಟೀನ್ ಡೇಸ್ಗೆ ಒಂದ್ಸತಿ ಮಾಡಿ ಪ್ರಾಬ್ಲಮೇ ಇಲ್ಲ. ಸೊ ಫೇಸು ಗ್ಲೋ ಆಗುತ್ತೆ. ಆಗಿನ ಕಾಲದಲ್ಲೆಲ್ಲ ಅರ್ಶಿನ ಹಚ್ಕೊತಿದ್ರು ಮುಖಕ್ಕೆ, ಯಾವ ಕೂದಲು ಬರ್ತಾಯಿತ್ತು, ಅವ್ರೇನು ಪಾರ್ಲರ್ಗೆ ಹೋಗ್ತಾ ಇದ್ರೆ ಎಂಥದ್ದು ಇಲ್ಲ, ಚೆನ್ನಾಗೇ ಇರೋದು ಫೇಸ್ ಎಷ್ಟು ಗ್ಲೋಯಿಂಗ್. ನಾವು ಇವಾಗ ಪಾರ್ಲರು ಮತ್ತೊಂದು ಮಗದೊಂದು ಅಂತ ಹೋಗಿ ಏನಾಗ್ತಾ ಇದೆ ಅಂದರೆ ನಮ್ಮ ದುಡ್ಡು ವೇಸ್ಟ್ ಆಗ್ತದೆ, ಮತ್ತು ನಮ್ಮ ಸ್ಕಿನ್ನು ಡ್ಯಾಮೇಜ್ ಆಗ್ತದೆ. ಸೊ ಆದಷ್ಟು ನಾವು ಓಲ್ಡ್ is gold ಅಂತಾರಲ್ಲ, ಅದೇ ಥರ ನಾವು ಆಗಿನ ಇದ್ ರೀತಿಯಲ್ಲೇ ಹೋಗೋಣ. ಮನೆ ಮದ್ದು ಇದೆಲ್ಲ ಜಸ್ಟ್ ಮನೇಲಿರುವಂಥ ಸಾಮಗ್ರಿಗಳೇ, ಎಲ್ಲರ ಮನೇಲೂ ಅರಿಶಿನ ಪುಡಿ, ಮೊಸರು, ನಿಂಬೆಹಣ್ಣು ಇದ್ದೇ ಇರುತ್ತೆ. ಸೊ ಅದನ್ನು ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಅದು ಒಳ್ಳೆ ಗುಡ್ ರಿಸಲ್ಟ್ ಇದೆ ನಿಮಗೆ. ನಿಮ್ಮ ಫೇಸ್ ಡಲ್ ಇದೆ, ಯಾಕೆ ಕೋಪ? ಕೋಪ ಏನಿಲ್ಲ, ಸುಮ್ಮನೆ ಕೋಪ ಅಂಥದ್ದೆಲ್ಲ ಏನೂ ಇಲ್ಲ, ನಾರ್ಮಲ್ ಆಗದೆ. ಸ್ವಲ್ಪ ಯಾಕೋ ಸ್ವಲ್ಪ ಕಾಫ್ ಇದೆ ಆ್ಯಕ್ಚುಲಿ, ಹೋಗಿದ್ದು ಮತ್ತೆ ನಿನ್ನೆ ಮಳೇಲಿ ನೆಂದಿದ್ದ ಕಾರಣಕ್ಕೆ ಬಂತು.
ಸೊ ಅದಕ್ಕೆ ಅದೊಂದು ಗಾದೆ ಮಾತು ಹೇಳಿದ್ದು, ಓಲ್ಡ್ is gold ಅಂತ. ನಾನು ಗೋಲ್ಡು ಓಲ್ಡು ಅಂತ ಆ ಥರ ಎಲ್ಲ ಎಂಥದ್ದಿಲ್ಲ, ಜಸ್ಟ್ ಅದು ಒಂದು ಮಾತು ಅಷ್ಟೇ ಹೇಳ್ತಾರಲ್ಲ ಆ ಥರ ಅಷ್ಟೇ, ಒಂಥರ ಗಾದೆ ಮಾತು ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಈ ಫೇಸ್ ಗ್ಲೋ ಬರಬೇಕು ಅಂತ ಅದೇನು ಮಾಡಬೇಕು ಅಂತಂದರೆ, ಇರೋ ಫೇಸೇ ಏನಂದರೆ ಯಾವುದು ಗ್ಲೋ ಎಲ್ಲ ಏನೂ ಬರೋದಿಲ್ಲ. ಏನಂದರೆ ಇವಾಗ ನಾವು ಆಚೆ ಹೋಗಿರ್ತೀವಿ, ಧೂಳಿರುತ್ತೆ, ಆಚೆ ಹೋಗಿರ್ತೀವಿ, ಸ ಟ್ಯಾನ್ ಆಗಿರುತ್ತೆ, ಸ್ಕಿನ್ ಟ್ಯಾನ್ ಆಗಿರುತ್ತೆ, ಡಸ್ಟ್ ಇರುತ್ತೆ. ಸೊ ಫೇಸ್ ಎಲ್ಲ ಇದಾಗಿರೋದ್ರಿಂದ ಡಲ್ ಆಗಿರುತ್ತೆ. ಸೊ ಅವಾಗ ಏನು ಮಾಡ್ಬೋದು, ಆ ಒಂದು ಫೇಸ್ಗೆ ನಾನು ಹೇಳ್ತಾ ಇರೋದು, ಈ ಕಪ್ಪಗಿರೋರೆಲ್ಲ ಬೆಳಗಾಗ್ಬಿಡ್ತಾರೆ. ಈ ಥರ ನಾನು ಹೇಳ್ತಾ ಇರೋದು ಏನು ಯೂಸ್ ಮಾಡಿ, ನೀವು ಕಪ್ಪಗಿದ್ದವರು ಒಂದು ಹಾಫ್ ಆನ್ ಅವರಲ್ಲಿ ಒನ್ ಅವರಲ್ಲಿ ಬೆಳಗಾಗೋಗ್ಬಿಡ್ತೀರ ಅಂತ ನಾನು ಸತ್ಯವಾಗ್ಲೂ ಹೇಳಲ್ಲ, ಅದು ಆಗೋದು ಇಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಜಸ್ಟ್ ಟ್ಯಾನ್ ಆಗಿರುತ್ತಲ್ವ ಸ್ಕಿನ್ನು ನಮ್ಮದು, ಟ್ಯಾನ್ ಆಗಿರೋದು, ಮತ್ತು ಆಚೆ ಹೋಗಿ ಡಸ್ಟ್ ಎಲ್ಲ ಇದ್ದು ಫೇಸ್ ಎಲ್ಲ ಡಲ್ ಆಗಿರುತ್ತೆ. ಸೊ ಅಂಥ ಸ್ಕಿನ್ನು ನಾರ್ಮಲ್ ಆಗಿ ಮಾಡಿದ್ರೆ ಸ್ವಲ್ಪ ಗ್ಲೋ ಬರುತ್ತೆ, ಮೊದಲು ಇದ್ದಿದ್ದು ಸ್ಕಿನ್ ಕಲರ್ ಬರುತ್ತೆ ಅಷ್ಟೇ. ಬಟ್ ಕಪ್ಗಿರೋರೆಲ್ಲ ಬೆಳಗಾಗ್ತಾರೆ ಅಂತ ನಾನು ನಿಜವಾಗ್ಲೂ ಹೇಳ್ತಾ ಇಲ್ಲ, ಅದು ನನಗಂತೂ ಅದು ಗೊತ್ತಿಲ್ಲ. ಸೊ ಏನು ಮಾಡಿ ಅಂದರೆ, ಅಕ್ಕಿ ಹಿಟ್ಟು ಇರುತ್ತಲ್ವ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲು, ಮಿಲ್ಕ್ ಮಿಲ್ಕ್ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ತುಂಬ ನಾವು ನೀರು ಥರ ಅಲ್ಲ, ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು, ಕ್ರೀಮ್ ಥರ ಇರಬೇಕು. ಹೇಳ್ತೀನಿ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಒಂಥರ ಕ್ರೀಮ್ ಬೇಸಲ್ಲಿದ್ದರೆ ಚೆನ್ನಾಗಿ ವೈಪ್ ಮಾಡ್ಕೋಬೋದು ನಾವು. ಹಚ್ಕೊಂಡು ಅಪ್ಲೈ ಮಾಡಿಕೊಂಡು ಯಾವುದೇ ಒಂದು ಡ್ರೈ ಮಾಡ್ಕೊ ಡ್ರೈ ಆಗಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಸ್ಕಿನ್ನಿಗೆ ಅದು ಸ್ಕಿನ್ ಮೇಲೆ ಕೂರಬೇಕು. ಅಪ್ಲೈ ಮಾಡಿ ಅದೊಂದು ಸ್ವಲ್ಪ ಡ್ರೈ ಆದ ನಂತರ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಯಾವ ಏನೇ ಒಂದು ಅಪ್ಲೈ ಮಾಡಿದ್ರು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಬೇಕೇ ಬೇಕು. ಸೊ ಸಾರಿ, ಅದಾದ ನಂತರ ನೀವು ನಾರ್ಮಲಾಗಿ water or cold water whatever ಅದರಲ್ಲಿ ಫೇಸ್ನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಬಿಟ್ಟು ವೈಪ್ ಮಾಡ್ಕೊಳ್ಳಿ, ಅಂದರೆ ರಬ್ ಮಾಡಬೇಡಿ, ನಾರ್ಮಲ್ ಟಚ್ ಥರ ಟವಲಲ್ಲಿ ಒಂದು ಕ್ಲೀನ್ ಬೇಸ್, ಒಂದು ಟಿಶ್ಯೂ ಪೇಪರಲ್ಲಿ ನೀವು ಮಾಡ್ಕೊಂಡ್ರೂ ಸಾಕು. ಏನು ಇದಲ್ಲ, ಇನ್ನೊಂದು ರಿಮೋಟ್ ತಗೋ, ಅವನ ಹತ್ರ ಕೇಳು, ಇದ್ರಲ್ಲಿ ಬರಲ್ಲ. ಸೊ ಅದನ್ನು ವೈಪ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಫೇಸು ಕ್ಲೀನಾಗೂ ಆಗುತ್ತೆ, ಸ್ಮೂತ್ ಆಗುತ್ತೆ. ಅವನು ಕೊಡು ಗುಜ್ಜಿ ಹಾಕೋ, ಫೇಸ್ ಕ್ಲೀನ್ ಆಗುತ್ತೆ. ತುಂಬ ಡಿಸ್ಟರ್ಬ್ ಮಾಡ್ತಾರಲ್ಲ ನನ್ನ ಮಗಳು, ಆಗುತ್ತೆ. ಮೆಹಬೂಬ್ ಹಾಯ್ ಹಾಯ್ ಮೆಹಬೂಬ್ ಅವರೇ. ಸುಮ್ಮನೆ ಜೋ ಕೋಪ ಯಾಕೆ ಸು ಓಕೆ ಡಿಯರ್ ಅಕ್ಕ, thank you ತಮ್ಮ, thank you so much. ಕೋಪ ಏನಿಲ್ಲ, ಜಸ್ಟ್ ಹೇಳಿದ್ದು. ಮಹಾದೇವಿ the fashion, hi sister, hi. ತುಂಬ ದಿನ ಆಯಿತು, ಹೇಗಿದ್ದೀರಾ, ಹೇಗೆ ನಡೀತಾ ಇದೆ ನಿಮ್ಮ ಚಾನೆಲ್?
ಮಹಾದೇವಿ ಡಿ ಫ್ಯಾಷನ್ ಅವರು, ಇವ್ರದ್ದು ಚಾನೆಲ್ಲು ನೋಡಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಅವ್ರದ್ದು ಫ್ಯಾಷನಲ್ಲಿ ಅಂದರೆ ಟೈಲರಿಂಗ್ ಸ್ಟಿಚಿಂಗ್ದು ಹೇಳ್ಕೊಡ್ತಾ ಇದ್ದಾರೆ ನೋಡಿ. ಯಾರಿಗೆಲ್ಲ ಸ್ವಲ್ಪ ಬೇಸಿಕ್ ಗೊತ್ತಿರುತ್ತೆ ಅವ್ರದ್ದು ಚಾನೆಲ್ ನೋಡೋದ್ರಿಂದ ನಿಮಗೆ ಈಸಿಯಾಗಿ ಐಡಿಯಾಸ್ ಬರುತ್ತೆ ಹೇಗೆಲ್ಲ ಸ್ಟಿಚ್ ಮಾಡ್ಬೋದು ಅಂತ. ಸೊ ನೋಡಿ, ಅವ್ರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಎಲ್ಲರಿಗೂ ಸಪೋರ್ಟ್ ಮಾಡಿ, ಹೆಣ್ಮಕ್ಳಿಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಅಂದರೆ ಯಾರೆಲ್ಲ ನನ್ನ ಲೈವ್ ಸೆಕ್ಷನ್ನ ನೋಡ್ತಾ ಇದ್ದೀರಾ, ಹಾಗೆ ಒಂದು ಲೈಕ್ ಮಾಡಿ. ನನಗೆ ಲೈವ್ ಇಷ್ಟ ಆದಲ್ಲಿ ಲೈಕ್ ಮಾಡಿ ಈ ವಿಡಿಯೋನ. ಚೆನ್ನಾಗಿದ್ದೀನಿ ಸಿಸ್ಟರ್, ನೀವು ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಪಾಪು ಎಲ್ಲ ಚೆನ್ನಾಗಿದೆಯಾ? ನಿಮ್ಮ ಮಗಳು ಮುದ್ದಾಗಿದ್ದಾಳೆ. ನಾನು ನೋಡಿದೆ ವಿಡಿಯೋದಲ್ಲಿ, ನೀವು ಲಂಗ ಬ್ಲೌಸ್ ನೀವೇ ಹೊಲ್ದು ಬಿಟ್ಟು ನೀವೇ ಸ್ವಂತ ಸ್ಟಿಚ್ ಮಾಡಿ ಹಾಕಿದ್ರಲ್ಲ ನಿಮ್ಮ ಮಗಳಿಗೆ, ತುಂಬ ಚೆನ್ನಾಗಿದೆ, ನನ್ಗೆ ಇಷ್ಟ ಆಯಿತು. ನಿಮ್ಮ ಮಗಳು ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅದು ಆ ಡ್ರೆಸ್ಸಲ್ಲಿ, ಕಾಸ್ಟ್ಯೂಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ಅದೊಂದು ಮಾಡಿ. ನೆಕ್ಸ್ಟ್ ಬಂದು ಇವಾಗ ಫೇಸ್ ಎಲ್ಲ ಪಿಂಪಲ್ಸ್ ಆಗಿರುತ್ತೆ. ಸೊ ಪಿಂಪಲ್ಸ್ ಆಗಿರೋದ್ರಿಂದ ಏನು ಮಾಡಬೇಕು ಅಂತಂದರೆ, ಕಡಲೆ ಹಿಟ್ಟು ತಗೊಳ್ಳಿ. ಕಡಲೆ ಹಿಟ್ಟು ತಗೊಂಡು ಅದಕ್ಕೂ ನಿಂಬೆಹಣ್ಣು ನಿಂಬೆಹಣ್ಣು ಮತ್ತು ಮೊಸರು ಸ್ವಲ್ಪ ಹಾಕ್ಕೊಂಡು, ನಿಂಬೆಹಣ್ಣು ಎಷ್ಟು ಹಾಕ್ಕೊಂತೀರ ಅಂದರೆ ಟೂ ಡ್ರಾಪ್ಸ್ ಹಾಕೊಳ್ಳಿ, ಜಾಸ್ತಿ ಬೇಡ. ಅದೇ ಹೇಳಿದ್ನಲ್ವಾ, ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಫೇಸ್ ಸ್ಕಿನ್ನು ಉರಿ ಬರುತ್ತೆ. ಸೊ ನಿಂಬೆಹಣ್ಣು ಹಾಕ್ಕೊಂಡು ಮೊಸರು ತಪ್ಪಿದ್ರೆ ಹಾಲು, ಯಾವುದಾದ್ರು ಆಪ್ಷನ್ನು ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಫೇಸ್ಗೆ ಅಪ್ಲೈ ಮಾಡಬೇಕು. ಫೇಸ್ ಒಂದು ಅದನ್ನು ಹಾಫ್ ಆನ್ ಅವರ್ ಆಗಬೇಕು. ಚೆನ್ನಾಗಿ ಗ್ಲೋ ಆಗುತ್ತೆ ಫೇಸು, ಇದು ಟ್ಯಾನ್ ಎಲ್ಲ ಹೋಗುತ್ತೆ, ತುಂಬಾ ಗ್ಲೋ ಬರುತ್ತೆ, ಫೇಸ್ ಎಲ್ಲ ಗ್ಲೋ ಬರುತ್ತೆ. ಟ್ರೈ ಮಾಡಿ ನೋಡಿ, ಇದು ಒಳ್ಳೆ ಗುಡ್ ರಿಸಲ್ಟ್ ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಇದನ್ನು ಮಾಡಿ, ತುಂಬಾ ಇದೆ ಹೇಳ್ಬೇಕು ಅಂತಂದರೆ, ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ. Thank you sister, thank you so much, you most welcome Mahadevi ಅವರೇ. ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದರೆ, ಕಾಫಿ ಪೌಡರ್ ಎಲ್ಲರೂ ಮನೇಲಿ ಇದ್ದೇ ಇರುತ್ತೆ. ಕಾಫಿ ಪೌಡರ್ ಕಾಫಿ ಪೌಡರ್ ತಗೊಳ್ಳಿ. ಕಾಫಿ ಪೌಡರ್ಗೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಟೂ ಸ್ಪೂನ್ ಕಾಫಿ ಪೌಡರ್ ತಗೊಂಡ್ರೆ ಒಂದು ಸ್ಪೂನ್ ಸಕ್ಕರೆ, ಶುಗರ್ ಶುಗರು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಒಂದು ಸ್ಪೂನ್ ಶುಗರ್ ತೊಗೊಂಡು ಒಂದು ಸ್ವಲ್ಪ ಹಾಲು, ಯಾಕಂದರೆ ಅದು ಮಿಕ್ಸ್ ಆಗಬೇಕಲ್ವಾ, ಹಾಲು ತಪ್ಪಿದ್ರೆ ನೀರಾದರೂ ಓಕೆ, ನೀರು ಹಾಕಿದ್ರು ಪರವಾಗಿಲ್ಲ. ಯಾಕಂದರೆ ಸಕ್ಕರೆ ಕಾಫಿ ಪೌಡರ್ ಅದು ಪೇಸ್ಟ್ ಮಾಡ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮಾತ್ರ ಒಂದು ಸ್ವಲ್ಪ ನೀರು ಅಥವಾ ಹಾಲು ಹಾಕ್ಕೋಬೋದು. ನೀರು ಹಾಕೊಂಡ್ರೆ ಪರವಾಗಿಲ್ಲ ಅನಿಸುತ್ತೆ, ಅದೇ ಓಕೆ ಅನಿಸುತ್ತೆ, ಸಾಕಾಗುತ್ತೆ ಅನಿಸುತ್ತೆ. ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇದು ಜಾಸ್ತಿ ಇದು ಟ್ಯಾನ್ ಆಗಿರುತ್ತಲ್ಲ, ಈ ಕಣ್ಣ ಹತ್ರ ಟ್ಯಾನ್ ಆಗಿರುತ್ತೆ, ಸೊ ಫೇಸು ಜಾಸ್ತಿ ಆಗೋದು ಕಣ್ಣತ್ರನೇ ತುಂಬಾ ಟ್ಯಾನ್ ಆಗುತ್ತೆ ನಮಗೆ. ಈ ಕತ್ತತ್ರ ಎಲ್ಲ ಟ್ಯಾನ್ ಆಗಿರುತ್ತೆ ಬಿಸಿಲಿಗೆ ಹೋದರೆ. ಸೊ ಡಸ್ಟ್ ಇರುತ್ತೆ, ಫೇಸ್ ಎಲ್ಲ ಡಲ್ ಆಗಿರುತ್ತೆ. ಸೊ ಡಲ್ ಫೇಸ್ಗೆ ಮೇನ್ಲಿ ಇದು ಅಪ್ಲೈ ಮಾಡ್ಬೋದು. ಹಾಕಿ ಇದನ್ನ ಒಂಥರ ಸ್ಕ್ರಬ್ಬರ್ ಬೇಸಲ್ಲಿ ತುಂಬ ಪೇಸ್ಟ್ ಮಾಡ್ಕೋಬಾರ್ದು, ಯಾಕಂದರೆ ಕಾಫಿ ಪೌಡರು ತರಿ ತರಿಯಾಗಿರುತ್ತೆ, ಅದೇನು ಸ್ಮೂತ್ ಇರಲ್ಲ. ಸ್ಮೂತ್ ಬ್ಲೆಂಡೆಡ್ ಕಾಫಿ ಪೌಡರ್ ಮಾತ್ರ ತಗೋಬೇಡಿ. ಇದು ಒಂಥರ ಏನಪ್ಪ ಅದು ತರಿ ತರಿಯಾಗಿರುತ್ತಲ್ಲ ಆ ಥರ ತಗೊಳ್ಳಿ. ಇನ್ಸ್ಟಂಟ್ ಕಾಫಿ ಪೌಡರ್ ಓಕೆ, ಅದು ಸ್ವಲ್ಪ ತರಿ ತರಿ ಇರುತ್ತೆ, ಆ ಥರ ಇಬ್ಬರೂ ಅಂತೂ ತಗೋಬೇಡಿ, ನಾರ್ಮಲಾಗಿ ಬರುತ್ತೆ ನೋಡಿ. ಇಲ್ಲಾಂದರೆ ನಾರ್ಮಲ್ ಕಾಫಿ ಪೌಡರ್ ತರಿ ತರಿಯಾಗಿರುತ್ತೆ, ಆ ಥರದ್ದು ತಗೊಳ್ಳಿ. ಸ್ಮೂತ್ ಬ್ಲೆಂಡೆಡ್ ಕಾಫಿ ಪೌಡರ್ ಬೇಡ, ಆ ಥರ ತಗೊಂಡು, ಯಾಕಂದರೆ ನಾವು ಸ್ಕ್ರಬ್ ಮಾಡ್ಕೊಳಕ್ಕಾಗಲ್ಲ ಅಂತ ಸ್ವಲ್ಪ ಇದಾಗಿರಬೇಕು, ರವೆ ರವೆ ಥರ ಇರಬೇಕು ಕಾಫಿ ಪೌಡರ್, ಆ ಥರ ಅದನ್ನು ತಗೊಳ್ಳಿ, ಆ ಥರದ್ದು ತಗೊಳ್ಳಿ. ಅದಕ್ಕೆ ಒಂದು ಸ್ಪೂನ್ ಸಕ್ಕರೆ ಮತ್ತು ನೀರು ತಗೊಂಡು ತುಂಬ ಪೇಸ್ಟಾಗಿ ಮಾಡ್ಕೋಬಾರ್ದು, ನಾರ್ಮಲಾಗಿ ನೋಡ್ಕೊಂಡು ಮಾಡ್ಕೊಂಡು ಅದನ್ನು ಹಚ್ಕೊಂಡು ಸ್ಕ್ರಬ್ಬರ್, ಇವಾಗ ವ್ಯಾಲ್ನಟ್ ಸ್ಕ್ರಬ್ಬರ್ ಅಂತ ಸಿಗುತ್ತಲ್ವ, ಹೆವರ್ಯೂತ್ ವ್ಯಾಲ್ನಟ್ ಸ್ಕ್ರಬ್ಬರ್, ಅದೆಲ್ಲ ಹೇಗಿರುತ್ತೆ, ತರಿ ತರಿಯಾಗಿರುತ್ತೆ, ಆ ಥರ ಸ್ವಲ್ಪ ಚೆನ್ನಾಗಿ ಸ್ಕ್ರಬ್ ಮಾಡ್ತಾ ಹೋಗ್ಬೇಕು. ಅದು ಎಲ್ಲೆಲ್ಲಿ ಕಣ್ಣ ಸುತ್ತಲೂ ಸ್ಕ್ರಬ್ ಮಾಡ್ಕೊಳ್ಳಿ ಚೆನ್ನಾಗಿ, ಯಾಕಂದರೆ ಅಲ್ಲಿ ತುಂಬ ಟ್ಯಾನ್ ಆಗಿರುತ್ತೆ, ಸೊ ಕಪ್ಪಗಾಗಿರುತ್ತೆ, ಅಲ್ಲಿ ಚೆನ್ನಾಗಿ ಮಾಡ್ಕೊಳ್ಳಿ, ಫುಲ್ ಫೇಸ್ ಮಾಡ್ಕೊಳ್ಳಿ. ನೋಡಿ ನಿಜವಾಗ್ಲೂ ಗ್ಲೋ ಸಿಗುತ್ತೆ. ಯಾವುದೇ ಒಂದು ಮಾಡಿದ್ರು ಒಂದೇ ದಿನಕ್ಕೆ ಬರಲ್ಲ ಯಾವುದೇ ಒಂದು ಗ್ಲೋ, ಅದು ಒಂದು ಟೂ ಟು ತ್ರೀ ಟೈಮ್ಸ್ ಮಾಡಬೇಕು. ವೀಕ್ಲಿ ಒನ್ಸ್ ಸಂಡೇ ಎಲ್ಲರೂ ಫ್ರೀ ಇರ್ತಾರೆ, ಸೊ ಸಂಡೇಸ್ ಇದೆಲ್ಲ ನಾವು ಟ್ರೈ ಮಾಡ್ಬೋದು, ಗುಡ್ ರಿಸಲ್ಟ್ ಸಿಗುತ್ತೆ. ಸೊ ಅವಾಗ ಏನು ಮಾಡಬೇಕು, ಚೆನ್ನಾಗಿ ಟ್ಯಾನ್ ಆಗಿರೋ ಫೇಸ್ ಎಲ್ಲ ಹೋಗುತ್ತೆ, ಇನ್ಸ್ಟ್ಯಾಂಟ್ ಸ್ವಲ್ಪ ಗ್ಲೋ ಸಿಗುತ್ತೆ ಫೇಸು, ಟ್ಯಾನ್ ಎಲ್ಲ ಹೋಗುತ್ತೆ. ಸೊ ಇದನ್ನು ಮಾಡ್ಬೋದು. ನೀರು ಬದಲು ರೋಸ್ ವಾಟರ್ ಹಾಕ್ಕೋಬೋದು, ಬೆಸ್ಟ್ ಆಪ್ಷನ್ ನೀವು. ನಂತರ ಆ್ಯಲೋವೆರಾ ಜೆಲ್, ಎಲ್ಲರ ಮನೇಲೂ ಆ್ಯಲೋವೆರಾ ಗಿಡ ಇದ್ದೇ ಇರುತ್ತೆ, ಇಲ್ಲ ಅಂದರೆ ಇರೋರ ಹತ್ರ ಒಂದು ತಗೊಳ್ಳಿ, ಅಕ್ಕಪಕ್ಕ ಎಲ್ಲರ ಹತ್ರನೂ ಸಿಗುತ್ತೆ. ಇಲ್ಲಾಂದರೆ ನೀವೇ ಒಂದು ತಂದು ಮನೇಲಿ ನೆಟ್ಬಿಡಿ ಆ್ಯಲೋವೆರಾ ಗಿಡ, ತುಂಬಾ ಒಳ್ಳೆಯದು ಎಲ್ಲದಕ್ಕೂ. ಸೊ ಆ್ಯಲೋವೆರಾ ತಗೊಳ್ಳಿ, ಅದನ್ನು ಚೆನ್ನಾಗಿ ಅದನ್ನು ಓಪನ್ ಮಾಡಿ ಜೆಲ್ಲಿ ಥರ ಬರುತ್ತೆ ಅದು. ಆ ಜೆಲ್ಲಿಗೆ ಒಂದೇ ಒಂದು ಚಿಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫೇಸ್ಗೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ನೋಡಿ, ನಿಜವಾಗ್ಲೂ ಫೇಸು ಎಷ್ಟು ಸ್ಮೂತ್ ಆಗುತ್ತೆ ಅಂದರೆ, ಕೊನೆಗೆ ಹಾಫ್ ಅನ್ ಅವರ್ ಹಾಕ್ಬಿಟ್ಟು ವಾಶ್ ಮಾಡಿ ಫೇಸು ಎಷ್ಟು ಸ್ಮೂತ್ ಇರುತ್ತೆ ಅಂದರೆ ತುಂಬಾ ಖುಷಿ ಆಗುತ್ತೆ ನಿಮ್ಮ ಫೇಸ್ನ ನೋಡಿದ್ರೆ ನಿಮಗೇನೆ. ನೋಡಿ ಟ್ರೈ ಮಾಡಿ, ಖುಷಿ ಆಗುತ್ತೆ ನಿಜವಾಗ್ಲೂ. ನಮ್ಮದೇನ ಸ್ಕಿನ್ನು ಅಂತ ಅನಿಸುತ್ತೆ, ಅಷ್ಟು ಸ್ಮೂತಾಗಿರುತ್ತೆ. ನಂಗೆ ತುಂಬ, ನಾನು ಟ್ರೈ ಮಾಡಿದ್ದೀನಿ, ನನಗಂತೂ ಈ ಒಂದು ಮತ್ತು ಈ ಈ ಒಂದು ರೆಮಿಡಿ ಥರ ಹೇಳಿದ್ನಲ್ಲ ಫೇಸ್ದು, ನಂಗೆ ತುಂಬಾ ಇಷ್ಟ ಇದು, my favourite remedy actually ಹೇಳ್ಬೇಕಂದ್ರೆ. ಚೆನ್ನಾಗಿರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಅದು ಗ್ಲೋ ಸ್ಮೂತು ಎಲ್ಲ ಚೆನ್ನಾಗಿ ಬರುತ್ತೆ ಫೇಸು, ಅದನ್ನು ಟ್ರೈ ಮಾಡಿ. ಮತ್ತು ಸಾಕಷ್ಟಿದೆ. ಇವಾಗ ಇನ್ನೊಂದು ಇನ್ನೊಂದು ಯಾವುದೋ ಮರ್ತೋದ್ನಲ್ಲ, ಇದು ಹೇಳ್ದೆ ಮರ್ತೋಗ್ಬಿಟ್ಟೆ ನಾನು, ಹ್ಞೂ ಮರ್ತುಬಿಟ್ಟೆ.
ಚೆನ್ನಾಗಿತ್ತು ಅದು ರೆಸಿಪಿ ಅದು, ಸಾರಿ, ಆ ರೆಮಿಡಿ ಚೆನ್ನಾಗಿತ್ತು ಅದು. ಸರಿ, ನೆನಪು ಬಂದಾಗ ಹೇಳ್ತೀನಿ. ಸೊ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರೂ, ಖುಷಿ ಆಗುತ್ತೆ. ಕಾಮೆಂಟ್ಸು ಬರುತ್ತೆ, ಬರುತ್ತೆ, ಬರಲ್ಲ ಅಂತೇನಿಲ್ಲ, ನೆಗೆಟಿವ್ ಕಾಮೆಂಟ್ಸು ಬರುತ್ತೆ, ಬಟ್ ಓಕೆ, ಅದನ್ನೆಲ್ಲ ತಲೆ ಕೆಡ್ಸ್ಕೊತಾ ಇಲ್ಲ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬೇಜಾರಾಗೋದು, ಏನಪ್ಪ ಈ ಥರ ಎಲ್ಲ ಮಾಡ್ತಾರೆ ಕಾಮೆಂಟ್ಸು, ಬೇಜಾರಾಗುತ್ತೆ. ನಾನು ಏನೋ ಒಂದು ಹೇಳ್ತಾ ಇರ್ತೀನಿ, ಅದಕ್ಕದಕ್ಕೆ ಲಿಂಕ್ ಇರಲ್ಲ, ಸಂಬಂಧನೇ ಇರಲ್ಲ. ಏನೋ ಒಂದು ಅವ್ರೇನೋ ಒಂದು ಮಾತಾಡ್ತಾ ಇರ್ತಾರೆ, ಅವ್ರೇನೋ ಒಂದು ಕಾಮೆಂಟ್ ಮಾಡ್ತಾರೆ, ನಾನೇನೋ ಒಂದು ಹೇಳ್ತಾ ಇರ್ತೀನಿ, ಅವ್ರೇನೋ ಒಂದು ಮಾಡ್ತಾ ಇರ್ತಾರೆ, ಮಾಡ್ತಾ ಕಾಮೆಂಟ್ ಮಾಡ್ತಾ ಇರ್ತಾರೆ. ಬೇಜಾರಾಗೋದು, ಯಾಕೆ ಈ ಥರ ಎಲ್ಲ ಮಾಡ್ತಾರೆ ಏನು ಅಂತ. ಸೊ ಇವಾಗೆಲ್ಲ ಒಂದು ಸ್ವಲ್ಪ ಅಭ್ಯಾಸ ಆಗೋಗ್ಬಿಟ್ಟಿದೆ ಅನಿಸುತ್ತೆ, ಏನು ತಲೆ ಕೆಡಿಸ್ಕೊಳ್ಳಲ್ಲ, ಏನೋ ಒಂದು ಕಾಮೆಂಟ್ ಮಾಡೋರು ಮಾಡಲಿ ಅಂತಲೇ ಇರ್ತಿ ಇದ್ದೀನಿ. ಸೊ ಎಲ್ಲರಿಗೂ ಬ್ಯಾಡ್ ಕಾಮೆಂಟ್ಸ್ ಬಂದೇ ಬರುತ್ತೆ. ಬ್ಯಾಡ್ ಅಂದರೆ ತೀರಾ ಬ್ಯಾಡ್ ನನಗೆ ಯಾವುದೂ ಬಂದಿಲ್ಲ, ನಾರ್ಮಲಾಗಿ ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ. ಸೊ ತಲೆ ಕೆಡಿಸ್ಕೊಳ್ಳೋಂತಿಲ್ಲ. ಈಗ ಸ್ಟಾರ್ಟಿಂಗ್ ಬೇಜಾರಾಗೋದು. ಉಮೇಶ್ ಜೋಶಿ ವ್ಲಾಗ್ಸ್, ಆ ಬಹುತ್ ಬಹುತ್ thank you so much ಜಿಯೋಮೋ, ತುಂಬಾ ಖುಷಿ ಆಯಿತು. ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ತ್ರೀ ಟು ಫೋರ್ ಮಿನಿಟ್ಸ್ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ನಿಮಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ತ್ರೀ ಟು ಫೋರ್ ವೀಡಿಯೋಸ್ ನೋಡಿ ಕಾಮೆಂಟ್ ಮಾಡಿ ಹೇಗಿತ್ತು ಅಂತ. ನೀವು ನೋಡಿದ್ರೆ ಅಲ್ವಾ ಕಾಮೆಂಟ್ ಮಾಡೋಕ್ಕಾಗೋದು. ಸೊ ಕಾಮೆಂಟ್ ಮಾಡಿ. Thank you so much for supporting me, for supporting my channel. ತುಂಬಾ ಖುಷಿಯಾಗುತ್ತೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ನನಗೆ ನಿಮ್ಮ ಸಪೋರ್ಟಿಂದ ನನಗೆ ಬೆಳೆಸಿ, ನನ್ನ ಚಾನಲ್ನ ಬೆಳೆಸಿ. ನಾನು ಡಿಫ್ರೆಂಟ್ ಕೈಂಡ್ಸ್ ಆಫ್ ಕಂಟೆಂಟ್ಸ್ ಕೊಡ್ತಾ ಕೊಡ್ತೀನಿ. ನಾನು ಜಾಸ್ತಿ ಇವಾಗ ಕುಕ್ಕಿಂಗ್ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ಬಗ್ಗೆ ಹೇಳಕ್ಕೆ ಮಾಡ್ತಾ ಇದ್ದೀನಿ ವೀಡಿಯೋಸು. ಸೊ ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಮಾಡೋಣ, ಜಾಸ್ತಿ ಜಾಸ್ತಿ ವೆರೈಟೀಸ್ ಆಫ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Different kinds of different contents ಇರಬೇಕು ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಆ ಥರ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕು. ನೀವೇ ಸ ನೀವೆಲ್ಲ ಸ ಒಂಥರ ಲೈಕ್ ಮಾಡ್ತಾ ಇದ್ರೆ, ವೀಡಿಯೋಸ್ ನೋಡ್ತಾ ಇದ್ರೆ ನನಗೂ ಒಂಥರ ಮೋಟಿವೇಟ್ ಆಗುತ್ತೆ. ಸೊ ಹೌದು, ನಾನು ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ತಮ್ನೇಲ್ ಹಾಕಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಾನೇ ಅಂತಲ್ಲ, ಪ್ರತಿಯೊಬ್ಬ ಯೂಟ್ಯೂಬರು ಅಷ್ಟು ತುಂಬಾ ಕಷ್ಟಪಟ್ಟು ಅವರು ವಿಡಿಯೋ ಮಾಡೋದು ಸುಮ್ಮನೆ ಅಷ್ಟು ಈಸಿ ಅಲ್ಲ, ತುಂಬ ಪೇಷನ್ಸ್ ಬೇಕು. ವಿಡಿಯೋ ಮಾಡಬೇಕು, ಅದಕ್ಕೊಂದು ಕರೆಕ್ಟಾಗಿ ತಮ್ನೇಲ್ ಮಾಡಬೇಕು, ಟೈಟಲ್ ಮಾಡಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು.
ಅಷ್ಟು ಈಸಿ ಮಾತಂತೂ ಅಲ್ವೇ ಅಲ್ಲ, ತುಂಬಾ ಕಷ್ಟಪಟ್ಟು ಮಾಡಬೇಕು. ಜೊತೆಯಲ್ಲಿ ನೆಟ್ವರ್ಕ್ ಸಿಗಬೇಕು, ನೆಟ್ವರ್ಕ್ದು ಪ್ರಾಬ್ಲಮ್ ಸಿಕ್ಕಾಪಟ್ಟೆ, ನೆಟ್ವರ್ಕ್ ಸಿಗಬೇಕು. ಅದನ್ನು ಅಪ್ಲೋಡ್ ಆಗೋಷ್ಟಿಗೆ, ಒಂದು ವೀಡಿಯೋ ಅಪ್ಲೋಡ್ ಆಗೋಷ್ಟಿಗೆ ಬಾ ದೇವ್ರೇ, ಒಂದು ಯುಗಾನೇ ಆಗೋಗ್ಬಿಟ್ಟಿರುತ್ತೆ. ಯಾಕಂದರೆ ಅಷ್ಟೊಂದು ನೆಟ್ವರ್ಕ್ ಇಶ್ಯೂ ಇರುತ್ತೆ. ಆಚೆನೇ ಇರಬೇಕು, ಆಚೆ ಇರೋಕ್ಕಾಗಲ್ಲ, ಎಷ್ಟೊತ್ತು ಅಂತ ಆಚೆ ಇರೋಕ್ಕಾಗುತ್ತೆ? ಅದು ಬೇಗ ಅಪ್ಲೋಡ್ ಆಗಲ್ಲ. ಸೊ ಅದೇನು one M B two M B ಇರಲ್ಲ, so five to six hundred M B ಇರುತ್ತೆ. ಸೊ ಅಷ್ಟೊತ್ತವರೆಗೂ ಆಚೆನೂ ಇರೋಕ್ಕಾಗಲ್ಲ. ಸೊ ತುಂಬಾ ಕಷ್ಟ. ಸೊ ಇಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ವೀಡಿಯೋಸ್ನ. ಎಲ್ಲರೂ ದಯವಿಟ್ಟು ಎಲ್ಲ ನನ್ನ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಹೇಳ್ಬೋದು, ಫ್ರೆಂಡ್ಸ್ ಅಂತ ಹೇಳಲ್ಲ, ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ಬೋದು. ನಿಮ್ಮನ್ನು ಎಲ್ಲರೂ ಲೈಕ್ ಮಾಡಿ ವಿಡಿಯೋನ, ಮತ್ತು ಎಲ್ಲ ಪ್ರತಿಯೊಬ್ಬ ಯೂಟ್ಯೂಬರ್, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತಾಯಿದ್ರೆ ಅವ್ರಿಗೂ ಮೋಟಿವೇಟ್ ಆಗುತ್ತೆ. ನಮ್ಮಂಥ ಹೊಸ ಹೊಸ ಯೂಟ್ಯೂಬರ್ಸ್ಗೆ, ಚಿಕ್ಕ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ಮೋಟಿವೇಟ್ ಆಗುತ್ತೆ. ಇನ್ನೂ ಜಾಸ್ತಿ ಜಾಸ್ತಿ ನಾವು, ನಮಗೂ ಒಂಥರ ಖುಷಿ ಆಗುತ್ತೆ, ನಮ್ಮ ವೀಡಿಯೋಸು ನೋಡ್ತಾ ಇದ್ದಾರೆ, ಲೈಕ್ ಮಾಡ್ತಾ ಇದ್ದಾರೆ, ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ, ಖುಷಿ ಆಗುತ್ತೆ. ಸೊ ಅವರು ಜಾಸ್ತಿ ಜಾಸ್ತಿ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಾವು ಕಷ್ಟಪಟ್ಟಿದ್ದಕ್ಕೂ ಸಾರ್ಥ ಒಂದು ಸಾರ್ಥಕತೆ ಅಂತ ಇರುತ್ತಲ್ಲ, ಅದು ಸಿಕ್ಕಿದ್ರೆ ಮಾತ್ರ ಮನುಷ್ಯ ತುಂಬ ಖುಷಿ ಪಡ್ತಾನೆ. ಸೊ ಅದಕ್ಕೆ ಸಪೋರ್ಟ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸಬ್ಸ್ಕ್ರೈಬರ್ಸ್ ಎಲ್ಲ ಕಡಿಮೆ ಆಗೋದು ಜಾಸ್ತಿ ಆಗೋದು ಇರುತ್ತೆ, ಬಟ್ ಓಕೆ ಓಕೆ ಸ್ಟಾ ಆಮೇಲೆ ಕೊನೆಗೆ ಆಗುತ್ತೆ. ಯಾರು ಬೇಜಾರು ಮಾಡ್ಕೋಬೇಡಿ, ನಂದು ಹಂಗೆ ಆಗಿತ್ತು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್. ಬಟ್ ಏನಂದರೆ ಯೂಟ್ಯೂಬಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು. ಇದು ಆ್ಯಕ್ಟಿವ್ ಆಗಿಲ್ಲ ಅಂತಂದರೆ ಏನಪ್ಪ ಆಗುತ್ತೆ ಅಂತಂದರೆ ಇದಾಗ ವ್ಯೂಸ್ ಎಲ್ಲ ಕಡಿಮೆ ಆಗುತ್ತೆ. ಆವಾಗ ಹುಷಾರಾಗಿ ಆ್ಯಕ್ಟಿವ್ ಆಗಿರಬೇಕು. ಒಂದು ಸ್ವಲ್ಪ ಇದು ಬರ್ತದೆ ಲೈವ್ ಅಂದರೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಂದ ಮಾತ್ರಕ್ಕೆ ಅದು ಆಗಲ್ಲ. ಸೊ ಭಾಗ್ಯ ಭಾಗ್ಯ ಹಾಯ್ ಭಾಗ್ಯ.
ಸಿಯಾ ಮಾಡೋ ನಿಂದು ನಲವತ್ತು ಏಳು ಗಂಟೆ ಆಗೋಯ್ತು. ಹಾ, ಕೊಡು ಮುದ್ದೆ ಹೋಮ್ವರ್ಕ್ ಅಂತೆ.